ನಮಸ್ಕಾರ, ಮಿರರ್ ಕನ್ನಡಗೆ ಸ್ವಾಗತ. ನಾನು bindiyakashyap. ಇವತ್ತು ನಾನು ಕರ್ನಾಟಕ ಟಿವಿಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೆಂಗ್ ಸ್ಟಾರ್ಟ್ ಆಯ್ತು ಚಾನೆಲ್, ಎಷ್ಟ್ ವರ್ಷ ಆಯ್ತು, ಹೆಂಗ್ ನಡೀತಿದೆ, ಸ್ಟುಡಿಯೋ ಹೇಗಿದೆ, ಆಫೀಸ್ ಹೇಗಿದೆ, ಇದೆಲ್ಲದನ್ನು ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಸೊ ಇದು ಕರ್ನಾಟಕ ಟಿವಿಯ ಆಫೀಸ್. ಶಿವು ಸರ್ ಇಲ್ಲೇ ಇದ್ದಾರೆ. ಸರ್ ನಮಸ್ತೆ, ಆರಾಮಿದ್ದೀರಾ?
ನಮಸ್ಕಾರ, ಫುಲ್ ಆರಾಮಿದ್ದೀವಿ, ನೀವು ಹೇಗಿದ್ದೀರಿ?
ಸೂಪರ್ ಆಗಿದ್ದೀವಿ. ನಿಮ್ಮೆಲ್ರಿಗೂ ಗೊತ್ತು, ಆದ್ರೂ ಇನ್ನೊಂದ್ಸಲಿ ಪರಿಚಯ ಮಾಡ್ಕೊಡ್ತೀನಿ. ಕರ್ನಾಟಕ ಟಿವಿಯ founder and chief editor Shivakumar sir. Shivakumar Besagarahalli ಅಂತ ಸಿಕ್ಕಾಪಟ್ಟೆ ಫೇಮಸ್.
ಎಸ್,
ಸೊ sir,
ಇಲ್ಲ ಅಂದರೆ ಈ ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಸೆಗ್ಮೆಂಟ್ ಬರಲಾಗಿ ಒಂದು ಸ್ವಲ್ಪ ಪ್ರಚಾರಕ್ಕೆ ಭಾಳ ವರ್ಷ ಟಿವಿಯಲ್ಲಿ ಕೆಲಸ ಮಾಡಿದಾಗ ಯಾರು ಅಂತ ಬರೀ ಮಾಧ್ಯಮ ಗೊತ್ತಿತ್ತಷ್ಟೇ, ಜನಕ್ಕೆ ಗೊತ್ತಾಗಿದ್ದು ಡಿಜಿಟಲ್ Platform ಬಂದಾಗ.
common public. ಸೊ ಇವತ್ತು ನಿಮ್ ಚಾನೆಲ್ ಬಂದಿದ್ವಿ. ಚಾನೆಲ್ ಹೇಗಿದೆ, ಸ್ಟುಡಿಯೋ ಹೇಗಿದೆ, ಆಫೀಸ್ ಹೇಗಿದೆ, ಎಷ್ಟು ವರ್ಷ ಆಯ್ತು ಶುರುವಾಗಿ, ಇನ್ನೇನ್ ಆನಿವರ್ಸರಿ ಕೂಡ ಬರ್ತಿದೆ ಅಂತ ಗೊತ್ತಾಯ್ತು.
ಹಾ
ಸೊ ಇದೆಲ್ಲದ್ರ ಬಗ್ಗೆ ಮಾತಾಡೋಣ ಸರ್.
ಹೌದು,
ನಿಮ್ಮ ಆಫೀಸ್ನ ಪರಿಚಯ ಮಾಡ್ಕೊಡಿ.
ಖಂಡಿತವಾಗಿ ಯಾವತ್ತು ಗುರಿ ಸಹಜವಾಗಿರ್ಬೇಕು. ಅದೇ ಎಲ್ಲ ಆರಂಭಗಳು ಕೂಡ ಬಹುತೇಕ ಗೊತ್ತಿಲ್ಲದೆ ಶುರುವಾಗೋದಷ್ಟೇ. ಎಲ್ಲರೂ ಏನೋ ಆಗಬೇಕು ಅಂದ್ಕೊಂಡಿರ್ತಾರೆ, ಅದೇನೋ ಆಗ್ತಾರೆ. ಸೊ ಜರ್ನಿ ಅಂತ ಬಂದಾಗ ನಾವು ಜರ್ನಲಿಸ್ಟ್ ಆದಮೇಲೆ what next ಅಂತ ಗೊತ್ತಾದಾಗ ಮಾಧ್ಯಮ ಅನ್ನೋದು ಸಂಕಷ್ಟದಲ್ಲಿದ್ದಾಗ TV ಮಾಧ್ಯಮಗಳು ಪರ್ಯಾಯ ಮಾಧ್ಯಮ ಡಿಜಿಟಲ್ ಅನ್ಸು, ಆ ಡಿಜಿಟಲ್ ಪರ್ಯಾಯ ಅನ್ಸಾಗ್ಲೇ ಶುರುವಾಗಿದ್ದೆ ಈ Karnataka TV.
Okay.
ಹಾಗಾಗಿ ಈ ಸೆಪ್ಟೆಂಬರ್ 12ನೇ ತಾರೀಕು ಬಂದರೆ ಯಾವುದೇ ನಿರೀಕ್ಷೆಗಳಿಲ್ಲದೆ ಶುರು ಮಾಡಿದ್ದು.
ಹ್ಮ್
ಇದನ್ನು ಯೂಟ್ಯೂಬಲ್ಲಿ ಚಾನಲ್ ಕ್ರಿಯೇಟ್ ಮಾಡಬೇಕಾದ್ರೆ ಫಸ್ಟ್ ಇದು ಯೂಟ್ಯೂಬಲ್ಲೇ, ಅದಾದ್ಮೇಲೆ ಡೊಮೈನ್ karnatakatv.net ಎಲ್ಲ ಪರ್ಚೇಸ್ ಮಾಡಿ ಬಂದಿದ್ದು.
ಹ್ಮ್
ಬಟ್ ಈ ಸೆಪ್ಟೆಂಬರ್ 12ನೇ ತಾರೀಕು ಬಂದರೆ 7 ವರ್ಷ ಆಗುತ್ತೆ.
ವಾವ್.
ಕಸ್ತೂರಿ ನ್ಯೂಸಲ್ಲಿ ನಾನು ವರ್ಕ್ ಮಾಡಬೇಕಾದ್ರೆ ಔಟ್ಪುಟ್ ಹೆಡ್ ಆಗಿ ಸುಮ್ಮನೆ ಹಾಗೆ ನಮ್ಮ ಭರತ್ ಅಂತ ಈಗ ಬೇರೆ ಚಾನಲ್ ಪ್ರೊಡಕ್ಷನಲ್ಲೇ ವರ್ಕ್ ಮಾಡ್ತಾರೆ, ಚಿಕ್ಕಬಳ್ಳಾಪುರ ಹುಡುಗ, ಅವ್ರ ತಂದೆ ದಯಾಸಾಗರ್ ಅಂತ ಅಲ್ಲಿ ರಿಪೋರ್ಟರ್ ಚಿಕ್ಕಬಳ್ಳಾಪುರ.
ಹ್ಮ್
ಇಲ್ಲ ಸರ್ ಹೀಗಿದೆ ಹೀಗಿದೆ ಮಾಡಿ ಅಂತ ಸುಮ್ಮನೆ ಅಷ್ಟೇ, ಕುತೂಹಲಕ್ಕೆ ಮಾಡಿದ್ದಷ್ಟೇ, ಕುತೂಹಲಕ್ಕೆ ಮಾಡಿದ್ದು ಇವತ್ತೊಂದು 25 ಜನ ಕೆಲಸ ಕೊಟ್ಟಿದೆ.
ಓಕೆ.
ಕರ್ನಾಟಕದಲ್ಲಿ ಪಾಲಿಟಿಕ್ಸ್ ವಿಚಾರ ಬಂದಾಗ ಸುದ್ದಿಗಳನ್ನ ನಮ್ಮನ್ನು ಕೂಡ ಕನ್ಸಿಡರ್ ಮಾಡುವಂತಕ್ಕೆ ಬಂದು ಇವತ್ತು ಕೂತಿದೀವಿ ಅಷ್ಟೇ.
ಕನ್ಸಿಡರ್ ಅಲ್ಲ ಸರ್, ಅದೊಂಥರ ಪುಕ ಪುಕನೇ ಶುರು ಆಗ್ಬಿಡುತ್ತೆ ನೀವು ಸ್ಕ್ರೀನ್ ಮೇಲೆ ಬಂದ್ರೆ. When it comes to politics.
ಇಲ್ಲ, ಎರಡನೇದೇನಾಗುತ್ತೆ, ಕೆಲವೊಂದು ಕಾಂಬಿನೇಷನ್ಸು ಎಕ್ವೇಷನ್ಸ್ ವರ್ಕ್ ಆಗೋದು. ನನ್ನ ಮೂಲ ಮಂಡ್ಯದವನು, ಮಂಡ್ಯದಲ್ಲಿ ಎಂದಾಗ ರೈತ ಹೋರಾಟ ಈ ಒಂಥರ ಬಂಡತನ ಕೂಡ ಇದೆ, ಧೈರ್ಯ ಇದೆ, ಯಾವುದಕ್ಕೂ ಮುಲಾಜಿಗೆ ಬೀಳದಿರುವಂಥ ಒಂದು ಗುಣ.
Hmm hmm hmm
ಹಾಗಾಗಿ ಇದ್ದಿದ್ದಂಗೆ ಹೇಳುವಂಥ ಸ್ವಭಾವ ಅದು ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದು ಕೂರಿಸಿದೆ. ಜೊತೆಗೆ ಮಾತನಾಡೋ ಭಾಷೆಯಲ್ಲೇ ಸುದ್ದಿ ಕೊಟ್ಟಾಗ ಸಹಜವಾಗಿ ಇಷ್ಟ ಆಗುತ್ತೆ.
exactly.
ಆಮೇಲೆ ಒಂದು ಸ್ವಲ್ಪ ರಾಜಕಾರಣದ ಬಗ್ಗೆ ಹೆಚ್ಚಿನ ಆಸಕ್ತಿ, ವಿಷಯ ತಿಳ್ಕೊಳ್ಳೋಕ್ಕೆ ಮತ್ತು ಹೇಳಲಿಕ್ಕೆ, ಸೊ ಅದು ಅನುಕೂಲ ಆಯಿತು. ಜೊತೆಗೆ ಪಬ್ಲಿಕ್ TV Ranganath ಜೊತೆ ಕೆಲಸ ಮಾಡಿದ್ದು, ರಂಗನಾಥ್ ಭಾರದ್ವಾಜ್ ಅವ್ರ ಜೊತೆ ಸುವರ್ಣ, ಲೈಕ್ ಸುವರ್ಣದಲ್ಲಿ ಕೆಲಸ ಮಾಡಿದ್ದು, ಅದಲ್ಲ ETV ಈಗ ನ್ಯೂಸ್ 18 ಕೆಲಸ ಮಾಡಿದ್ದು. ಅವೆಲ್ಲವೂ ನನಗೆ ಒಂದು ಸ್ವಲ್ಪ ಬೆನಿಫಿಟ್ ಆಯಿತು. ಇವತ್ತು ಇಲ್ಲಿ ನಿಂತು ಮಾತಾಡ್ತಿರೋದು ಕಾರಣ ಜರ್ನಲಿಸಮ್ ಗುರುಗಳು ಫಸ್ಟು ರಂಗನಾಥ್, HR Ranganath sir, Ranganath Bharadwaj ಅವರು, ಶಿವಸ್ವಾಮಿ ಅವರು, ಕಿರಿಕೀರ್ತಿ, ಈಗೆಲ್ಲ ಸೇರಿದಂಗೆ ಸೀನಿಯರ್ಗಳ ಒಂದು ಸಪೋರ್ಟ್ ಇವತ್ತಿಲ್ಲಿ ಬಂದು ನಿಂತಿದ್ದೀನಿ, ಅವಕಾಶ ಕೊಟ್ಟಿದ್ದಕ್ಕೆ.
ಈ ಎಕ್ಸ್ಪೀರಿಯನ್ಸ್ ಬಗ್ಗೆ ಮತ್ತಷ್ಟು ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವು ಆಫೀಸ್ ನೋಡೋ ಕ್ಯೂರಿಯಾಸಿಟಿ ನನಗಿದೆ.
ಖಂಡಿತ ಒಂದು ಇದು ಮಾಮೂಲಿ, ನಾವು ಆಫೀಸ್ ಬಂದಾಗ ಇಲ್ಲಿ ಮೊದಲನೇದಾಗಿ ಎಲ್ರಿಗೂ ಬಂದು ಕಾಣೋದಿಷ್ಟೇ, ಶಿವ ಏನು ಇಷ್ಟು ಚಾನಲ್ಗಳು ಇದು ಮಾಡ್ತೀರಾ ಅಂತ.
ಸೊ ಹೌದು,
ಬಹುತೇಕ ನಾನು ಏನು ಮಾಡ್ತೀನಿ ಅಂತ ಪದೇ ಪದೇ ಹೇಳಿಕೊಂಡಾಗ ಅದನ್ನು ಮಾಡ್ತೀವಂತೆ.
ಹಾ,
ನಾನು ಮಂಡ್ಯಾಗ ಹೋಗ್ಬೇಕು ಮಂಡ್ಯಾಗ ಹೋಗ್ತೀನಿ, ಡೆಲ್ಲಿಗೆ ಹೋಗ್ಬೇಕು ಅಂದ್ರೆ ಡೆಲ್ಲಿಗೆ ಹೋಗ್ತೀನಿ. ನಾನು ಇಷ್ಟೆಲ್ಲ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಸಪ್ರೇಟ್ ಚಾನಲ್ಗಳಲ್ಲಿ ಅನ್ನೋ ಕಾರಣಕ್ಕೆ ಇದು ಮಾಡಿದ್ದು. Karnataka TV, devotion ನಮ್ಮ ಧರ್ಮ, ಸ್ಪೋರ್ಟ್ಸು ಆ್ಯಂಡ್ ಟೆಕ್ಕು ಈ ರಿಲೇಟೆಡ್ ಎಲ್ಲ ಒಂದಷ್ಟು ಚಾನಲ್ ಕೆಲಸ ಆಗ್ತಿದೆ. ಇನ್ನೊಂದಷ್ಟು ಚಾನಲ್ ಈಗ ಮತ್ತೆ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು.
ಓಕೆ, ರೆಡಿ ಆಗ್ತಾ ಇದೆ.
ಈಸಿ ಟಾಸ್ಕ್ ಅಲ್ವಲ್ಲ, ಎಲ್ಲ ಈಸಿ ಆಗಿ ಎಲ್ಲರೂ ಮಾಡಿದ್ರು. ಹಾಗಾಗಿ ಹಿಂಗೆ ಇಲ್ಲಿ ಬರ್ಬೇಕಾದ್ರೆ ಇದೊಂದು ಮೊದಲು 2020 ನಾವು ಶುರು ಮಾಡಿದಾಗ ಇದಿಷ್ಟೇ.
ನಿಜ. ಓಕೆ,
ಈ ಆಫೀಸು ಸ್ವಲ್ಪನೇ ಇದ್ದಿದ್ದು, ಏನು ದೊಡ್ಡದೇನಿರಲಿಲ್ಲ.
ಹಾ,
ಹೋಗ್ತಾ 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 ಇದು ದೊಡ್ಡದಾಯಿತು. ಇಲ್ಲಿಗೆ ಬಂದಾಗ ಮೊದಲು ನಾವೆಲ್ಲ ಒಂದು ಇಲ್ಲಿ ಚಿಕ್ಕದಾಗಿ ಟೇಬಲ್ ಹಾಕೊಂಡು 3 ಜನ ಕೆಲಸ ಮಾಡ್ತಿದ್ದೆ ಅಷ್ಟೇ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಯಾವಾಗ TV5 ಬಿಟ್ಟು ಬಂದೆ ಇಲ್ಲಿಗೆ, ಬಿಟ್ಟಾಗ ಮೈಸೂರು ರೋಡ್ ಆಫೀಸ್ ಇತ್ತು, ಈ ಆಫೀಸಿಗೆ ಬಂದಾಗ ಅದಾದಮೇಲೆ 2020 Feb 19 ಈ ಆಫೀಸ್ನ ಉದ್ಘಾಟನೆ ಮಾಡಿದ್ದು.
ಹ್ಮ್
ಅವತ್ತು ರಾಜ್ಯದ DCM Ashwath Narayan ಬಂದಿದ್ರು,
ಓಕೆ,
ಯುವ ಮೋರ್ಚಾದಲ್ಲಿದ್ದು ವಿಜಯೇಂದ್ರ, ಅವತ್ತು ವಿಜಯೇಂದ್ರ, ಯಲಹಂಕ ವಿಶ್ವನಾಥ್, ರಾಮಲಿಂಗಾರೆಡ್ಡಿ ಅವರೆಲ್ಲ ಬಂದು ಉದ್ಘಾಟನೆ ಮಾಡಿದ್ರು.
ಹ್ಮ್.
ಸಣ್ಣದಾಗಿ ಶುರುವಾದಂಥ ಸಂಸ್ಥೆ ಇವತ್ತಾಗಲೇ ಹೇಳಿದಲ್ಲ, ಈಗಲೂ ಸಣ್ಣದಾಗೆ ಒಂದು 25 ಮಂದಿ, 20-25 ಮಂದಿ ಕೆಲಸ ಮಾಡೋದಕ್ಕೆ ಇದೆ.
ಅಲ್ಲ, ಅದು ನಿಮಗೆ ಸಣ್ಣದು ಅನ್ಸ್ಬೋದು sir. When it comes to digital, 25 ಜನ ವರ್ಕ್ ಮಾಡೋದು it is a huge thing.
S, ಖಂಡಿತ. ಈಗ ಕರ್ನಾಟಕದ ಡಿಜಿಟಲ್ ಮೀಡಿಯಾ ಅಂತ ಬಂದಾಗ ಒನ್ ಇಂಡಿಯಾ ಇದೆ.
Hmm
ಒನ್ ಇಂಡಿಯಾ ನಂತರ ಬಹುತೇಕ ಕೌಂಟ್ ಆಗೋದು ಫಾಲೋವರ್ಸ್ ಅಂಡ್ ಸಬ್ಸ್ಕ್ರೈಬರ್ಸ್ ಅಂತ.
hmm
ಆ ವಿಷಯ ಆಮೇಲೆ ಇಂಪ್ಯಾಕ್ಟ್ ಅಂದಾಗ we are number 1, Karnataka TV number 1, impact full news ಅವೆಲ್ಲ ಲೆಕ್ಕಾಚಾರಕ್ಕೆ ಬಂದಾಗ.
hmm
ಬಟ್ ಯೂಟ್ಯೂಬ್ ಸಬ್ಸ್ಕ್ರೈಬರ್ ವೈಸ್ ಬಂದಾಗ ಒನ್ ಇಂಡಿಯಾ ನಂಬರ್ 1 ಇದೆ, ನಂಬರ್ 2 ನಾವಿದ್ದೀವಿ.
hmm
ಸೊ ಹಿಂಗೆ ನಡೀತಿದೆ ಜರ್ನಿ. TV channel ಜೊತೆ ಸ್ಪರ್ಧೆ ಸಹಜವಾಗಿದ್ದೇ ಇರುತ್ತೆ.
okay,
so ಹಾಗಾಗಿ ಹಿಂಗೆ ಸಾಕ್ತಿದೆ. ನಮಗೂ ಹೇಳಿದಲ್ಲ ಆಗಲೇ, ಇದನ್ನು 2017 ಸೆಪ್ಟೆಂಬರಲ್ಲಿ ಶುರು ಮಾಡಬೇಕಾದ್ರೆ 12ನೇ ತಾರೀಕು ನಮ್ಗೆ ಇದೆಲ್ಲ ಹಿಂಗೆ ಆಗತ್ತೆ ಗೊತ್ತೇ ಇಲ್ಲ, ಏನಿಲ್ಲ.
ಏನು ಐಡಿಯಾ ಇಲ್ಲ ನಿಮ್ಗೆ, ಜಸ್ಟ್ ಸುಮ್ನೆ ಮಾಡ್ಬೇಕು ಅಷ್ಟೇ.
ಭರತ್ ಒಂದು ಕ್ರಿಯೇಟ್ ಮಾಡೋಣ ಸರ್ ಅಂತ ಭರತ್ ಹೇಳ್ದ, ಓಕೆ ಕಣಪ್ಪ ಅಂತ ಶುರು ಮಾಡಿದಷ್ಟೆ.
ಹ್ಮ್
ಅದಾದ್ಮೇಲೆ ರೆವಿನ್ಯೂ ಬರೋಕ್ಕೆ ಶುರುವಾಯಿತು. ಅದೆಲ್ಲ ಆದಮೇಲೆ ನಾನು TV5 ಬಂದೆ.
ಸರ್, ನಿಮ್ಮ ಫಸ್ಟ್ ರೆವೆನ್ಯೂ ಎಷ್ಟು ಅಂತ ಕೇಳ್ಬೋದಾ?
ಏನೋ ಮಾಮೂಲಿ $100 ಆದಮೇಲೆ ರೆವಿನ್ಯೂ ಏನು ಬರುತ್ತೆ ಆ ಥರ ಅವತ್ತಿಗೆ ಡಾಲರ್ 62, 63 ರೂಪಾಯಿ ಏನೋ ಇತ್ತು.
First YouTube revenue. ಹಾ, ಹ್ಮ್,
ಸೊ ಹಾಗಾಗಿ ಒಂದು 6,000-6,500 ಅವತ್ತು ಬಂದಿದ್ದ ಅಮೌಂಟೇ ಫಸ್ಟ್ ಇದು.
ಓಕೆ,
ಅದಾದಮೇಲೆ ಅದಾದ ಒಂದು ಒಂದು ವರ್ಷಕ್ಕೆಲ್ಲ ತಿಂಗಳ 1-1.5 ಲಕ್ಷ ರೆವಿನ್ಯೂ ಬರ್ತಾರ ಆಗಿತ್ತು.
ಆಗ್ಲೇ 2020.
ಹೌದೌದು ಹೌದು, 17 ಎಂಡ್ಗೆ ಬರೋಕ್ಕೆ ಶುರು ಆಯಿತು.
19 17 ಅಲ್ಲಿ. ವಾವ್, ಓಕೆ.
18 ಬಂದಾಗ ನಾನು TV5 ಅಲ್ಲಿ ವರ್ಕ್ ಮಾಡ್ತಿದ್ದೆ.
ಹ್ಮ್
ಸೊ 19 ಲೋಕಸಭಾ ಎಲೆಕ್ಷನ್ ಆಗೆಲ್ಲ ಫಸ್ಟ್ ನಮ್ಮ reporter first part time work ಮಾಡ್ತಿದ್ರು ಬೆಂಗಳೂರು ಯೂನಿವರ್ಸಿಟಿ ಅವರೆಲ್ಲ, ಶ್ರುತಿ ಇವರೆಲ್ಲ ವರ್ಕ್ ಮಾಡೋರು.
ಹ್ಮ್
Full time employee Chandan Gowda ಮತ್ತು ನಂದನ್, KR Pete election contest ಮಾಡಿ ಚಂದನ್ ಗೌಡ ನಮ್ಮ first full time reporter. And Nandan ಕೂಡ ರಿಪೋರ್ಟಿಂಗ್ ಪ್ಲಸ್ ಕ್ಯಾಮ್ರಾ ಅವರಿಬ್ಬರೇ ಮಾಡಿ ನಡೆಸ್ತಾ ಇದ್ರು.
okay,
ಮಸ್ಮಗ ಅಂತ ಚಾನಲ್ ಇಲ್ಲ, ನಮ್ಮ ಅಮರ್ ಪ್ರಸಾದ್. ನಾನು kannada news ಅಂತ ಫಸ್ಟ್ ಶುರು ಮಾಡಿದ್ದು. ಅದಾದ್ಮೇಲೆ ಅಮರ್ಗಳಿದೆ, ನೋಡೋ ಅಮರ್ ನಂಗೆ ಈಗ ರೆವೆನ್ಯೂ ಬರ್ತದೆ ಅಂತ. ಅವನು ಡೈಲಿ ವಿವರ ಅಂತ ಮಾಡಿ ಅದನ್ನು ಮಸ್ಮಗ ಅಂತ ರೀನೇಮ್ ಮಾಡಿ ಅವನು TV9 ಬಿಟ್ಟು ಬಂದ 2019 ಡಿಸೆಂಬರ್ಲಿ. ಅವನು TV9 ಬಿಟ್ಟು ಬರ್ಬೇಕಾದ್ರೆ ನಂದು ಯಾವ್ದಿದು TV5 ಅಂತ ನಾನು TV5 ಬಿಟ್ಟು ಬಂದೆ. ಯಾಕಂದರೆ ನಾನು ಹೇಳಿದ ಮೇಲೆ ಶುರು ಮಾಡಿದಲ್ಲ, ನಮ್ಮ ದೋಸ್ತ ಬಿಟ್ಟಿದ್ದಾನೆ TV9ನ, ನಾನು TV5 ಯಾಕೆ ಬಿಡಬಾರ್ದು ಅಂತ ಬಿಟ್ಟು ಬಂದ್ವಿ.
ಕರೆಕ್ಟ್.
ಬಟ್ ಚೆನ್ನಾಗಿದೆ ಅವತ್ತಿಗೂ ಇವತ್ತಿಗೂ ನೋಡಿದಾಗ. ಅವತ್ತೇನೂ ಗೊತ್ತಿಲ್ಲದೆ ಶುರು ಮಾಡಿದ್ದು, ನಂತರ ಬದುಕು ಕಟ್ಕೊಂಡಿದ್ದೀವಿ. ಒಂದಷ್ಟು ಜನಕ್ಕೆ ಹೇಳಿದಲ್ಲ, 20-25 ಮಂದಿಗೆ ಜೀವನಾಧಾರ ಆಗೋ ಮಟ್ಟಕ್ಕೆ ಹೋಗ್ತಾ ಇದೆ. ವಾವ್ ಇಲ್ಲ, ಪ್ರತಿ ಬಿಸ್ನೆಸ್ಸಲ್ಲಿ ಕೂಡ ಸ್ಟ್ರಗಲ್ ಮಾಡಲೇಬೇಕಾಗತ್ತೆ. ಹಾಗೆ ಇಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳಿದ್ದಿದೆ ಸಹಜವಾಗಿ. ಆದ್ರೇನಾಗತ್ತೆ, ದುಡ್ಡು ಮಾಡಬೇಕು ಅಂದ್ರೆ ಸಾವಿರ ದಾರಿಗಳಿದೆ. ರಿಯಲ್ ಎಸ್ಟೇಟಲ್ಲಿ ದುಡ್ಡು ಮಾಡ್ಬೋದು, ಒಳ್ಳೆ ರೀತಿಯಲ್ಲಿ ಬದುಕಕ್ಕೆ ಸಾವಿರ ದಾರಿಗಳಿದೆ. ಬಟ್ ಈ ಜರ್ನಲಿಸಮಲ್ಲೇ ಜೀವನ ಕಟ್ಕೋಬೇಕು ಅಂತ ಕಾರಣಕ್ಕೆ ನಾನು ಈ ಕಡೆ ಬಂದೆ, ಇಲ್ಲ ನಾನು ಈ ಕಡೆ ಬರ್ತಿರಲಿಲ್ಲ. ಮತ್ತು ಹಠ ಛಲ ಜಾಸ್ತಿ ನನಗೆ. ಹಾಗಾಗಿ ಮೀಡಿಯಾಗಳು, TV ಚಾನಲ್ಗಳು ಮುಚ್ತಾ ಇದೆ, ಸಂಬಳಗಳು ಕೊಡ್ತಿಲ್ಲ ಅನ್ನೋ ಟೈಮಲ್ಲಿ ಜರ್ನಲಿಸ್ಟ್ಗಳ ಜೀವನ ಇವೆಲ್ಲವೂ ಕೂಡ ಕಣ್ಮುಂದೆ ಬಂದಾಗ ಕರೆಕ್ಟಾಗಿ ಸಂಬಳ ಕೊಡಬೇಕು ಅಂತ. ನಿಮ್ಗೆ ಗೊತ್ತಿರಲಿ, 30ನೇ ತಾರೀಕೆ ಸ್ಯಾಲ್ರಿ ಕೊಡ್ತಿದ್ದೆ ನಾನು.
ಹ್ಮ್
30ನೇ ತಾರೀಕೆ ಸ್ಯಾಲ್ರಿ ಕೊಡ್ತಿದ್ದೆ. ಆಮೇಲೆ ನಂತರ ಅಕೌಂಟ್ಸ್ ಬೇರೆ ಬೇರೆ ಕಾರಣಕ್ಕೋಸ್ಕರ ಈಗ 1-1.5 ವರ್ಷದಿಂದ 5ನೇ ತಾರೀಕು ಸ್ಯಾಲ್ರಿ ಕೊಡೋದನ್ನ ಶಿಫ್ಟ್ ಮಾಡಿದ್ವಿ. ಒಂದಿನ ಸ್ಯಾಲ್ರಿ ತಡ ಮಾಡಿಲ್ಲ, ಬಟ್ ಸ್ಯಾಲ್ರಿ ಹಂಗೆ ಹೈಕ್ ಮಾಡ್ತೀನಿ, ಜೊತೆ ಕೆಲಸ ಅಷ್ಟೇ. ಎಷ್ಟೋ ಸಂಸ್ಥೆಗಳಲ್ಲಿ 3 ತಿಂಗಳು 6 ತಿಂಗಳು ಸಂಬಳ ಇಲ್ಲದೆ, ಸಂಬಳ ಕೊಡದೆ ಓಡಿಸೋಂಥ ಉದಾಹರಣೆಗಳು ಮೀಡಿಯಾಗಳಲ್ಲಿ ಭಾಳ ಇದೆ. ಕೆಲವರು ದೊಡ್ಡ ದೊಡ್ಡದಾಗಿ ಮಾತಾಡ್ತಾರೆ ಮೀಡಿಯಾ ಸಂಸ್ಥೆ ನಡೆಸೋರೆಲ್ಲ, ಅಂದರೆ ಕೆಲವರು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ನಮ್ಮಲ್ಲಿ 10 ಚಾನಲ್ 5 ಚಾನಲ್ ಚೆನ್ನಾಗಿದೆ, 5 ಚಾನಲ್ ಚೆನ್ನಾಗಿಲ್ಲ. ಸೊ ಇದೆಲ್ಲ ಇದೆ. ನಮ್ಮಲ್ಲಿ ಸ್ಯಾಲ್ರಿ ಸಮಸ್ಯೆ ಇಲ್ಲ, ಬಟ್ ಕೆಲಸ ಅಂತ ಕೆಲಸ ಕೇಳೇ ಕೇಳ್ತೀವಿ. ಯಾಕಂದರೆ ಬೈತಾ ಹೇಳೋರು ಬದುಕ ಕೇಳ್ತಾರೆ ಅಂತ ಇದೆಯಲ್ಲ ಗಾದೆ ಮಾತು, ಹಂಗೆ.
ಹಾ
ಸೊ ಹಾಗಾಗಿ ನಾನು ಕೆಲಸ ತೆಗಿಬೇಕಾದ್ರೆ ನಾವು ಅವ್ರಿಗೆ ಸ್ಯಾಲ್ರಿ ಕೊಡ್ತೀವಿ, ಅದನ್ನ ಇದು ಮಾಡ್ತೀವಿ, ಕರೆಕ್ಟಾಗಿ ಕೆಲಸ ಮಾಡಬೇಕು. ಇವತ್ತು ದೊಡ್ಡ ಸಮಸ್ಯೆ ಅಂತಂದರೆ kannada ಬರವಣಿಗೆ ಮಿಸ್ಟೇಕ್ಗಳು ಜಾಸ್ತಿ, ಪದ ಉಚ್ಚಾರಣೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ನಾವು ಈಗ ಕಲೋಕಿಯಲ್ ಲ್ಯಾಂಗ್ವೇಜ್ ಅಥವಾ ಹಾಡು ಭಾಷೆಗೆ ಬಂದು ನಿಂತಿದೆ ಇವತ್ತಿಗೆ ಪದ. ನಾನು ಬಹುತೇಕ ಮಂಡ್ಯ ಭಾಷೆಯನ್ನು ಬಳಸ್ತೀನಿ ಸುದ್ದಿ ಓದ್ಬೇಕಾದ್ರೆ. ಕೆಲವರು ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಇದರ ಟೀಕೆ ಟಿಪ್ಪಣಿಗಳು ಬರ್ತಿರುತ್ತೆ. ಸಹಜವಾಗಿ ಇದು ಸರಿ ಇದ್ದಾಗ ತಿದ್ಕೋಬೇಕು, ಸರಿ ಇಲ್ಲ ಅಂದಾಗ ತಲೆ ಕೆಡ್ಸ್ಕೊಳ್ಳೋದು ಸುಮ್ಮನೆ ಹೋಗ್ತಿರ್ಬೇಕು. ಅವ್ರು ಹೇಳ್ತಿರೋ ಕರೆಕ್ಟ್ ಅಂದಾಗ ಒಪ್ಕೋಬೇಕಾಗತ್ತೆ. ಸೊ ಹಾಗೆ ನಮಗೆ ನಾನು ಆಗಲೇ ಹೇಳಿದೆ, ನಂಗೆ ನಿರೀಕ್ಷೆನೇ ಇರಲಿಲ್ಲ ಇಷ್ಟೆಲ್ಲ ಆಗತ್ತೆ ಅಂತ. ಇವತ್ತು ಪೊಲಿಟಿಕಲ್ ಕಂಟೆಂಟ್ ವಿಷಯದಲ್ಲಿ we are clearly number 1. ಒಂದಷ್ಟು ತಪ್ಪು ಸರಿ ಎರಡೂ ಆಗಿದೆ. ನಾವು ಮಾಡಿರೋದೆಲ್ಲ ತಪ್ಪು ಸರಿ ಇದೆ, ಅನ್ನೋ ವಿಷಯದಲ್ಲಿ ನಾನು ಯಾವುದೇ ಕಾರಣಕ್ಕೂ ಮೊಂಡುವಾದ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಬಟ್ ಜರ್ನಲಿಸಮ್ ಉಳಿಬೇಕು ಅಂತ, ಬಟ್ ಒಂದು ಕ್ಲಾರಿಟಿ ಇದೆ ನಮಗೆ, ಸ್ಪಷ್ಟತೆ ನಮಗಿದೆ, ಒಳ್ಳೆಯ ಹಾದಿನಲ್ಲಿ ಒಳ್ಳೆ ರೀತಿಯಲ್ಲಿ ಹೋಗ್ತಿದ್ದೀವಿ ಅಂತ.
ಹ್ಮ್
ನಿಮ್ಗೆ ಗೊತ್ತಿರಲಿ, ಈಗ ಎಷ್ಟೋ ಸಾರಿ ನಮ್ಗೆ ಅನ್ಸುತ್ತೆ ಇದು ಸಾಕು ಅಂತ ಅನ್ಸಿದ್ದು ಇದೆ, ಇಲ್ಲ ಅಂತೇನಿಲ್ಲ,
ಹ್ಮ್ ಹ್ಮ್
ಸಾಕು ಅಂತ ಅನ್ಸಿದ್ದು ಇದೆ.
ಓಕೆ.
ಮಾಧ್ಯಮ ಮತ್ತೊಂದು ಹಂಗ, ಪಿಲ್ಲರ್, ಈ ಥರದೆಲ್ಲ ಚರ್ಚೆಗಳು ಬಂದಾಗ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾರಂಗ, ಅದೇ ಅದರದೇ ಆದಂಥ ಮೌಲ್ಯ ಇದೆ ಅಂತ.
ಹ್ಮ್ ಹೌದು,
ಮೌಲ್ಯ ಕಳೆದುಕೊಳ್ಳುವ ಟೈಮಲ್ಲಿ ಕಳ್ಕೊತಿದೆ. ಎಲ್ಲರನ್ನೂ ಅದೇ ದೃಷ್ಟಿಯಲ್ಲಿ ನೋಡುವಂಥ ಸನ್ನಿವೇಶದಲ್ಲಿ ನಾವಿದ್ದೀವಿ ಹೀಗಾಗಿ. ಹಾಗಾಗಿ ಸಹಜವಾಗಿ ನಮ್ಮ ಬಗ್ಗೆನೂ ಒಂದಷ್ಟು ಪ್ರಶ್ನೆಗಳು ಬಂದಾಗ ಉತ್ತರಗಳನ್ನ ಕೆಲವೊಂದು ಟೈಮ್ ಕೊಡಬೇಕಾಗತ್ತೆ, ಕೊಡ್ತೀವಿ. ಇಲ್ಲ ಅಂದಾಗ ಅನ್ನೋರು ಅಂತಾರೆ, ಆಡೋರು ಆಡ್ತಾರೆ, ನಾವು ನಮ್ಮ ಒಳ್ಳೆ ಹಾದಿಲಿ ನಡೆಯೋಣ ಅಂತ ನಾವೀಗ ಸಾಕ್ತಾ ಇದೀವಿ. ಇದು ನಮ್ಮ ಕತೆ.
ಬ್ಯೂಟಿಫುಲ್ ಬ್ಯೂಟಿಫುಲ್. ಕತೆ ಇನ್ನಷ್ಟಿದೆ ಕೇಳೋದಿಕ್ಕೆ. ಸೊ ಇದು ಡೆಸ್ಕ್ ಏರಿಯಾ ಅಲ್ವಾ ಸರ್?
ಹಾ, Desk area.
Okay.
ಇಲ್ಲಿ ಬಂದಾಗ ನಮಗೆ ಆ ಕಡೆ ಎಲ್ಲ ಎಡಿಟೋರಿಯಲ್ ಸೆಗ್ಮೆಂಟ್ ಇರ್ತಾರೆ. ಸೊ ನಮ್ಮ ಜೈಕೀರ್ತಿ ನಮ್ದೀಗ karnataka tv ಜೊತೆ ನಾನಾಗ ಹೇಳಿದೆ, Lion TV, Karnataka TV Bangalore, news, shorts ಇದೆಲ್ಲ ಇದೆ.
ಹ್ಮ್ ಹ್ಮ್
ಜೈಕೀರ್ತಿ ನಮಗೆ karnataka TV ಏನು ಮತ್ತೊಂದು ಚಾನಲ್ ಏನು ಲಯನ್ TV ಇದೆ, ಅದನ್ನು ಲೀಡ್ ಮಾಡ್ತಾರೆ.
Okay.
And Karnataka TV network ಸಂಬಂಧಪಟ್ಟಾಗ ರಾಘವೇಂದ್ರ ಮತ್ತು ವಿನಾಯಕು, ಇಲ್ಲಿ ಕಾವ್ಯ ಅಂತ ಏನೊಬ್ರು ಇದ್ದಾರೆ. ಸೊ ಅವರೆಲ್ಲ ಎಡಿಟೋರಿಯಲ್ ಸೆಗ್ಮೆಂಟಲ್ಲಿ ವರ್ಕ್ ಮಾಡ್ತಾರೆ. ನಾನು Karnataka TV whole and soul ನಾನು ಕಂಟೆಂಟ್ ಏನು ಪ್ರೆಸೆಂಟ್ ಮಾಡಬೇಕು ಅದೇ ಸಲ ಇದು ಮಾಡ್ತೀನಿ. ಅವ್ರೆಲ್ಲ ಸ್ಕ್ರಿಪ್ಟನ್ನು ಕೊಡ್ತಾರೆ, ನಾನು ಓದ್ತೀನಿ. ಕೆಲವೊಂದು ಟೈಮ್ ಅವರು ಪ್ರೆಸೆಂಟ್ ಮಾಡ್ತಾರೆ.
ಓಕೆ.
ಇದಕ್ಕೆ ಈ ಕಡೆ ಎಲ್ಲ ಪ್ರೊಡಕ್ಷನ್ನು. ನಾನು ಒಂದು ಸ್ವಲ್ಪ ಈ ಭಾಳ ಕಟ್ನಿಟ್ಟು ಸ್ಟ್ರೈಟ್ ಮನುಷ್ಯ, ತಪ್ಪು ಇವತ್ತಾದ್ಮೇಲೆ ನಾಳೆಗೆ ಮಾತಾಡ, ತಪ್ಪಲ್ಲೇ ಆಗ್ತೀರ ಅಲ್ಲೇ ತಿದ್ದಕ್ಕೆ ಹೋಗ್ತೀನಿ.
ಹಾ, ಓಕೆ,
ಹಾಗಾಗಿ ನಾನು ಡೆಸ್ಕಲ್ಲಿ ಇತ್ತೀಚೆಗೆ ಇಲ್ಲೇ ಕೂರಕ್ಕೆ ಶುರುವಾಗಿದ್ದೀನಿ.
ಅಲ್ಲೇ ಕೂರ್ತೀರ.
ಇದೊಂಥರ ನಮ್ಮ ಕೆಲವೊಂದು ನಮ್ಮ ಎಂಪ್ಲಾಯ್ಗಳಿಗೆ ಏನಪ್ಪ ಇವ್ರು ಮೇಷ್ಟ್ರ ಥರ ಈಗಲೇ ಆಡ್ತಾರಲ್ಲ ಅಂತ, ಏನೂ ಮಾಡೋಕ್ಕಾಗಲ್ಲ, ತಪ್ಪಾದರೆ ಸಮಸ್ಯೆಗಳಾಗತ್ತಲ್ಲ, ಅದನ್ನು ತಿದ್ದಬೇಕು ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಕೂತಿರ್ತೀನಿ.
ಹ್ಮ್ ಎಕ್ಸಾಕ್ಟ್ಲಿ, ಕರೆಕ್ಟ್.
ಯಾಕೆಂದ್ರೆ ಜನಗಳು ಅಲ್ಲಿ ಕಾಮೆಂಟ್ ಆಗ್ತಿರ್ತಾರೆ. ಕೆಲವು ಚಾನಲು ಕೆಲವು ವ್ಯಕ್ತಿಗಳ ಥರ ಕಾಮೆಂಟ್ ಆಫ್ ಮಾಡಿ ಕೂರೋಕ್ಕಾಗಲ್ಲ. ನಾವು ನಮ್ಮ ತಪ್ಪುಗಳನ್ನ ತಿದ್ಕೋಬೇಕು ಅಂದರೆ ನಾವು ಕಾಮೆಂಟ್ ಸೆಕ್ಷನ್ ಆನ್ ಮಾಡಿರ್ಬೇಕಾಗತ್ತೆ.
ಸತ್ಯ ಸತ್ಯ.
ಸೊ ಇದೆಲ್ಲ ಎಡಿಟಿಂಗ್ ಸೆಗ್ಮೆಂಟ್. ಇಲ್ಲಿ ಪಲ್ಲವಿ, ರೇಖಾ, ಮತ್ತೆ ಅಲ್ಲಿ ಸಹನಾ, ರಕ್ಷಿತಾ ಇವರೆಲ್ಲ ಹೆಣ್ಮಕ್ಳು.
ಹ್ಮ್
ಬಹುತೇಕ ನಮ್ಮ ಎಡಿಟಿಂಗ್ ಸೆಗ್ಮೆಂಟಲ್ಲಿ ಹೆಣ್ಮಕ್ಳು ಜಾಸ್ತಿ ಇರ್ತಾರೆ.
ಪೇಷನ್ಸ್ ಜಾಸ್ತಿ ಅಂತ.
ಪೇಷನ್ಸ್ ಇರುತ್ತೆ, ಪೇಷನ್ಸ್ ಇಲ್ಲ ಅಂತಲ್ಲ. ಬಹುತೇಕ ನಾನು ಎಲ್ರಿಗೂ ಹೇಳ್ತಿರ್ತೀನಿ, ಕರ್ನಾಟಕ ಟಿವಿಲಿ ಯಾರು ಕೆಲಸ ಮಾಡ್ತೀರಿ ನೀವೆಲ್ಲಿ ಬೇಕಾದ್ರೆ ಬದುಕ್ತೀರಿ ಅಂತ.